ಚಪ್ಪಾಳೆ ಕೊಡ್ಬೇಕು. ಯಾರ್ ಚಪ್ಪಾಳೆ ಹೊಡಿತೀರಿ ಆ ದೇವ್ ನಿಮ್ಗೆ ಆಯುಷ್ಯ ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡ್ಲಿ. ಯಾರ್ ಚಪ್ಪಾಳೆ ಹೊಡಕ ನೋಡು, ನಿಮ್ ನಿಮ್ ಲವರ್ ಮೇಲೆ ಆಣಿ.
ಅಣ್ಣ ಯಾರು ಹೊಡಿಬೇಡ್ರಿ, ಅವ್ರ ಸತ್ರು ಚಿಂತಿಲ್ಲ, ಇದ್ದೇನು ಸುಖ ಆಗಿಲ್ಲ ನಮ್ಮ ಬಾಳಿಗೆ.
ಯಾಕ?
ಭೀಮ್ಯಾ,
ಏ ಇದು ಬಾಳ ಪಾಪ, ಇದು ಪಾಪ ಸುತ್ತಗೋತಿತ್ತು ಪಾಪ.
ಏಯ್ ಅವು ಪಾಪ ಅಲ್ಲ, ಅವು ಪಾಪ ಕೊಡುವವು.
ಶಂಕ್ರಿಯಾ,
ಅಲ್ಲ ಹಂಗಂದಿಲ್ಲ ನಾನ್, ಅವ್ರಿಗೆ ಪಾಪ ಹತ್ತೈತಿ ಅಂದಿನ.
ಏ ಕಾಕ ಒಂದ್ ಕೈ ನೋಡ್ತೇನಿ.
ಎಷ್ಟು ಮಾಡ್ತಾಳೋ ನಕರ,
ಕುಡಿ ಬೀಸೆ ಮಿಟ್ಟೋನಿ,
ಏ ಕುಡಿ ಮೀಸೆ ಅಲ್ಲದ, ಹುಲಿ ಮೀಸೆ ಅದ ನೋಡ.
ಬಿಳಿ ಬಿಳಿ ಶರ್ಟ ತೊಟ್ಟೋನಿ, ಹಿಂದಿಂದ ಬರ ಬ್ಯಾಡ.
ಅಪ್ಪಿ ನಾವ್ ಹಿಂದ್ ಬರೋ ಮಂದಿ ಅಲ್ಲ, ಡೈರೆಕ್ಟ್
ಮತ್ತೆ
ಎಷ್ಟು ಮಾಡ್ತಾಳೋ ನಕರ.
ಆಕಿ ಹಿಂಗ್ ಮಾಡಿ ಮಾಡಿ ಬಕ್ರ ಆಗಾಕತ್ತಾಳ.
ಓ ಮಾವ ನನಗ ಲೈನ ಹೊಡಿ ಬ್ಯಾಡ.
ಅಯ್ಯೋ ಅವಿ
ಮುತ್ತು ಕೊಡ್ತೀಯ ರಾಣಿ?
ಹಾ
ಸುಳ್ಳ ನೀ ಏನ ಅಂತಾರಲ್ಲ.
ಏ ದೋಸ್ತ,
ಮಾವ ಕರಗು ಬಾ ಚಂದ ಕಾಣತೀನಿ.
ಕಾಕ ನಿನಗಾಗೋಲ್ಲ ಅಂದ್ರೆ ಹೇಳ, ಹಿಂದ ಮಗ ಅದಾನ.
ಹಾ
ಈಕಿ ಸ್ವಂಟಾರಿ ಹಿಡಿಲೇನು? ಈಕಿ ಸ್ವಂಟಾರಿ ಹಿಡಿಲೇನು?
ವಾಲಪ್ಪ ಜಳಕ ಮಾಡಿ 8 ದಿನ ಅಂತ.
ಏ ಇಲ್ಲ ಇಲ್ಲ. ಹಾ ನಾನು ಜಳಕ ಮಾಡು ಫಿಲ್ಟರ್ ನೀರ ಗೊತ್ತಿತ್ತನ? ನಾ ಜಳಕ ಮಾಡೋದು ಫಿಲ್ಟರ್ ನೀರ್ಲೆ ಮಾಡ್ತೀನಿ.
ಯಾನೇರ ಯಾನೇರ
ಫಿಲ್ಟರ್ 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 ನೀರ್ಲೆ. ಅದ್ರಾಗ ರೋಸ್ ವಾಟರ್ ಹಾಕಿ ಶ್ರೀಗಂಧ ಹಾಕಿ
ಶಂಕ್ರಿಯಾ,
ತಡೆ, ಮೊದಲು ಯಾ ನೀರ್ ಕರೆಕ್ಟ್ ಹೇಳ.
ಜಳಕ ಮಾಡ್ತೀನಿ ನಾ. ಫಿಲ್ಟರ್
ಇನ್ನೊಮ್ಮೆ ಹೇಳ,
ಫಿಲ್ಟರ್
ಎಲ್ಲಿ ಬರ್ತದ
ಆ ಎಸ್, ಬಿಸ್ಲೇರಿ ಬಿಸ್ಲೇರಿ.
ಬಿಸ್ಲೇರಿ ಅಂದ್ರೆ ಏನು?
ಅದು ನೀರದು.
ನಾವು ಅಲ್ಲಿ ಇಲ್ಲಿ ಏನ್ ಮಾಡ್ತೀನಿ, ನಡಿ ತುಂಬ ಹೆರಕತೈತಿ ಕಾಲುವೆ ಆದ್ರೆ ಜಳಕ ಮಾಡಿ ಹೆಂಗ ಆಕೈತಿ ಕಲರ್, ಬಂಗಾರದಂತ ಕಲರ್ ಬರ್ತೈತಿ.
ಹಾ ಹಾ ನೋಡು,
ಆ ನೀರಿಗೆ ಭೂಮ್ಯಾಗ ಬಂಗಾರದಂತ ಬೆಳೆ ಬರ್ತಂತ, ಏನು ಬಂಗಾರದಂತ ಬಾಣ ಬರಲ್ಲ ನಾ ಕಾಕ.
ಅటు ನೀಟಾಗಿ ಅటు ಸ್ವಚ್ಛವಾಗಿರ್ತೀವಿ ಅಂತ ನೋಡು. ಇಲ್ಲಿ ಮುಖ ಒಬ್ಬೊಬ್ರದ್ದು ಮುಖ ನೋಡು ಹೆಂಗಾಗೈತಿ ನೋಡಲ್ಲಿ.
ಏ ಅವಿ, ಮುಖ ನೋಡಿ ಲವ್ ಮಾಡೋರ್ ಬ್ಯಾಡ ನಮಗ, ಮನಸ್ಸು ನೋಡಿ ಲವ್ ಮಾಡೋರ್ ಬೇಕ ನಮಗ.
ಅಯ್ಯ
ಬೇಕಾದಾಗ ಮಾವ ಇಲ್ಲೇ ಎಷ್ಟು ಮಂದಿ ಇದಿರಲ್ಲ ಅಣ್ಣ.
ನಿಮ್ ಮನಸ್ಸು ಹೇಳಾತಿ, ನಿಮ್ದು ಮನಸ್ಸು ಹೇಳಾತಿರಿ.
ಹಾ, ಅವ್ರ ಮನಸ್ಸು ಏನಾಗೈತಿ?
ಅಯ್ಯೋ ನಾ ಮೊಬೈಲ್ದಾಗ ಇನ್ಸ್ಟಾಗ್ರಾಮ್ದಾಗ ನನಗೆ ಕಳ್ಸೋ ಮೆಸೇಜ್ 20.
ಏಯ್ ಬಾ, ನಿಮ್ಮ ಅವನು ಅದೇನದ ಯಾವ್ದ ಸ್ನ್ಯಾಪ್ ಹಾಕಿ ಫೋಟೋ ತೆಗೆದು ಬಕ್ರ ಮಾಡಕ್ ನಮ್ಮನೆ ನಿಮ್ಮಂಗ್ ಮಾಡ್ರಿ ಅಣ್ಣ.
ಏ ನಾವೇನ್ ಫಿಲ್ಟರ್ ಏನ್ ಹಾಕಂಗಿಲ್ಲ, ನಮ್ದು
ಒಣಕಿ ನೋಡಿರೇನ್ರಿ?
ಏ ಮಾಮ, ನಾ ಯಾವಾಗ ಹೇಳ್ತೀನಿ ಅವಾಗ ಅಟ್ಟ ಕೈ ಕೆಲ್ಸಕ್ಕೆ ಹೋಗಿ ಅಂದ್ರ ಬಟನ್ ಏರ್ಸೋದು ಇಳ್ಸೋದು.
ಇವತ್ತು ಒರಿಜಿನಲ್ ಹೆಂಗಿರ್ತೀವಿ ಹಂಗ ಕಳ್ಸಿರ್ತೀವಿ. ಅಣ್ಣ ನೀ ಬೇಡ ಮೈ ಹೂನ ಮಾಯಕ.
ಏಯ್ ಅಣ್ಣನ ಬಡ ಅಣ್ಣ ತಮ್ಮ ಅಂದ್ರೆ ಈ ಕಿವಿನ ಕೇಳೋದಿಲ್ಲ ಇವು.
ಒಣಕಿ ನೋಡಿರೇನ್ರಿ?
ಆ ಹುಲಿ ಅಂತ ನಮ್ಮ ಅಣ್ಣ ತಾನ.
ಬೇಕಾದ್ರೆ ಅಂದ್ ನೋಡಿ ಯಾರಿಗಾರ ಅನ್ನ ಓದ್ತಾರಣ.
ಅಣ್ಣಯ್ಯ
8 ದಿನ ಹತ್ರ ಹೋದಾಗ ಹಾಳಿ ಬಂದೇ ಇಲ್ಲ ಆತಗಳ.
ಯಾರಿಕೆ?
ತಮ್ಮಯ್ಯ ಒಬ್ರೇ ಹೂ ಅಂದ್ರು.
ಅವ ಸತ್ಯ 8 ದಿನ ಆತ್ರಿ. ಈಗ ಒಮ್ಮೆ ಮಾಮ ಅಂದ್ ನೋಡ ಅನ್ನ. ಹಾ ನೀವು ಕರೆ ಮಾಡಿರುವ ಚಂದಾದಾರರು ವ್ಯಾಪ್ತಿ ಪ್ರದೇಶದ ಹೊರಗಿದ್ದಾರೆ. ನೀವು ಎಟ್ ಬರಿಗೆಟ್ರು ಅಣ್ಣ ಹೊಸರು? ನಾವು ಒಬ್ಬನ ಅಂದ್ರೆ ನೀವು ಬರಿಗೆಟ್ರಿ. ಇನ್ನೊಮ್ಮೆ ಮಾವನ್ ಇನ್ನೊಮ್ಮೆ ನಮ್ ಚಂದ ಐತಿ.
ಹೌದಾ?
ಏ ನನಗ್ ಬೇಕ.
ತಮ್ಮಯ್ಯ, ಇವ್ರು ನಮ್ ತಮ್ಮಂದ್ರು ಅಣ್ಣ ತಮ್ರು.
ನೀವು ಊರ ದಾಟೋದಿಲ್ಲ ಇವತ್ತು ನೀ. ಹಾ, ಅವನವನ ಕಬಡ್ಡಿ ಕಣದ ನಾಗರಿಕಿನ ನಾನ ಕಪ್ಪು ಗೆದ್ದಾಗಾತ.
ಅಯ್ಯ, ನೀವ್ ಇಟ್ಟು ಬರ್ಗೆಟ್ರಲ್ಲ ಅಂತ ಅನ್ಕೊಂಡಿದ್ಲ ಬಿಡು.
ಅವೇ ಬರಗೆಟ್ಟಿಲ್ಲ ಮಾಮ ಅನ್ನೋ ವರ್ಲ್ಡ್ನ್ಯಾಗ ಅಷ್ಟು ಕಿಕ್ ಐತಿ ನಮಗ.
ಅವ್ವ ಎಷ್ಟ್ ಚಂದ ಅದೀಯ.
ಹಾ, ದಿನ ಲಕ್ಷ ಹಸ್ತಾಳಕಿ.
ಅಟ್ ಕ್ಯೂಟ್ ಕ್ಯೂಟ್ ಸ್ಮಾರ್ಟ್ ಸ್ಮಾರ್ಟ್.
ಏ ಯಾರು ಸ್ಮಾರ್ಟ್ ಅಂದ ಯಾರು?
ಯಾಕ ನಾ ಇಲ್ಲಿ ಕಾಣತಿಲ್ಲ, ನಾನೇ ಸ್ಮಾರ್ಟ್ ಅದೀನಿ.
ಏ ನಮ್ಮನೆ ಲೈಟ್ ಹಚ್ಚಾರ ಅಂತ ಕಾಣತ್ತೀನಿ.
ಏ ಅಣ್ಣಗಳ ಸುಳ್ಳು ಬೇಡ, ನಿಮ್ ತಲೆ ಮುಟ್ಕೊಂಡ್ ಹೇಳ್ರಿ ಮತ್ತೆ.
ಏ ಅಣ್ಣ ಮುಟ್ಟಬೇಡ್ರಿ, ಅವು ಏನೇನ್ ಹಚ್ಚಿದ್ದ ಸೋಸು ಕುಲ್ ಗಪ್ ಆಗ್ಯಾವ ಈಗ.
ತಾಯಿ ಆಗ್ತಿದ್ದೀರಾ?
ಹಾ, ಏನಾಗ್ಯಾಳ? ಕಂಗ್ರಾಚುಲೇಷನ್.
ಏ ಅಣ್ಣ, ಏನಂತೀಯ ನೀನು? ಏ ಇಲ್ಲ ಇಲ್ಲ, ಹಾ ಇಲ್ಲ. ಏ ಅಣ್ಣಯ್ಯ, ನಾ ಚಂದಿಲ್ಲ ಅಕ್ಕ, ನೀವಾರ ಹೇಳ್ರಿ ಸೂಪರ್ ಅಂತ ಹೇಳಿ, ಇಲ್ಲಾಂದ್ರೆ ಮಾನ ಮರ್ಯಾದೆ ತೆಗಿತಾರ ಅವ್ರು.
ಏಯ್ ಚಂದ ಇಲ್ಲ ನೋಡಲ್ಲ, ನನ್ನ ತಂಗಿಯಾರ ಇಲ್ಲ ಅಂತದ. ಇಲ್ಲ ಹೌದಿಲ್ಲವೇ? ಹಾ, ಗುಡ್, ವೆರಿ ಗುಡ್ ಗರ್.
ಇದು ಆಧಾರ್ ಕಾರ್ಡ್ ಮಂದಿ, ನಮ್ಮ ಮಂದಿದು.
ಓ ಅಣ್ಣಸ್ವಾಮಿ,
ಅನ್ರಿ ಅನ್ರಿ.
ಚಪ್ಪಾಳೆ ಬರ್ಲಿ.
ಅಕ್ಕ, ಅವ್ವ, ಚಿಗವ್ವ.
ಬಿಜಾಪುರ್ಲಿಂದ ಬಂದಾಳ, 10 ರೂಪಾಯಿ ಕೊಡ್ರಿ ಹಾಳೆ ಹೊಕ್ಕಳ.
ಏ ಇಲ್ಲ, ನಾನು ಪ್ರೀತಿಯಿಂದ ಅಕ್ಕ, ಅವ್ವ, ಚಿಗವ್ವ, ತಂಗಿ, ಅಕ್ಕ
ಏಯ್ ಲಕ್ಷ್ಮಿ, RK Ramesh ಅಣ್ಣ ನನಗ ಅಣ್ಣ, ನಿನಗ ಮಾಮ 50 ರೂಪಾಯಿ ಕೊಟ್ಟ.
ಏ ಇಲ್ಲ,
ನೀ ಎಟ್ರಾಗ ಅಂದಿದ್ರೆ ನೀನು ನಿನ್ನೆ ಫೋನ್ ಪೇ ಮಾಡ್ತಿದ್ನಲ್ಲ ನಾ.
ಅಣ್ಣ ಕರೆ ಹೇಳ, ನೀ ಯಾರಿಗ್ ಕೊಟ್ಟಿ?
ರಮೇಶ್ ಅಣ್ಣ ಯಾರ?
ಯಾರಿಗ್ ಕೊಟ್ಟಿ? ರಮೇಶ್ ಮಾವ, ನೀ ಬಾ, ನೀ ಮೊದಲು ಇಲ್ಲಿ ಟೇಲ್ಸ್ ಹತ್ರ.
ಬೇಡ.
ಯಾಕ?
ಮತ್ ಬ್ಯಾರೆ ಆಕೈತು.
Thank you Ramesh.
ಈಗ ನಿಮ್ಮ ಮನೆ ಲಘು ಚಪ್ಪಾಳೆ ಹೊಡ್ಸ, ಟೈಮ್ ಇಲ್ಲ.
ಹಾ, ಒಂದ್ಸಲ ಜೋರಾಗಿ ನಮ್ಮ ಲೇಡಿ ಟೈಗರ್ಸ್ ಒಂದ್ಸಲ ಜೋರಾಗಿ ಚಪ್ಪಾಳೆ.
ರೊಟ್ಟಿ ಮಾಡ್ತೀರೇನ್ರಿ?
ಯಾಕ?
ಚಂದಗಾನ.
ಅಕ್ಕ, ಅವ್ವ, ಚಿಗವ್ವ, ಒಂದ್ಸಲ ಜೋರಾಗಿ ಚಪ್ಪಳಿ ಕೊಡ್ರಿ.
ರೊಟ್ಟಿ ಮಾಡ್ತೀರೇನ್ರಿ?
ಅಯ್ಯೋ, ಆಕೆಗೆ ದ್ವಾಸೆನ ಮಾಡಕ್ ಬರಲ್ಲ, ರೊಟ್ಟಿ ಎಲ್ಲಿ ಮಾಡ್ಬೇಕು?
ಏ ನಮ್ಮ ಬರ್ಲಾರ್ದೇನೈತಿ?
ರೊಟ್ಟಿ ಹೆಂಗ್ ಮಾಡ್ತೀರಿ ಹೇಳ? ಏಯ್ ಅವೇ ರೊಟ್ಟಿ ಮಾಡ್ಬೇಕಾದ್ರೆ ಮೊದಲು ಏನ್ ಮಾಡ್ಬೇಕು?
ಗ್ಯಾಸ್ ರಿಪೇರಿ ಮಾಡೋರ್ ಬಂದಾರ.
ರೊಟ್ಟಿ ಮಾಡ್ಬೇಕಲ್ಲ, ಹಿಟ್ಟು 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 ನಾದಬೇಕು.
ಯಾವ ಚಪಾತಿ?
ಇಲ್ಲ, ಜೋಳದ ಹಿಟ್ಟು ನಾತೀವಿ.
ಸೂಟ್ಗೆ ಹಿಟ್ಟನ್ನತ್ರಿ? ತಡಿ, ನಾ ಇಲ್ಲ ನಮ್ ಚಿಗವ್ ಕುಂತ ಚಿಗವ ರೊಟ್ಟಿ ಮಾಡ್ಕೋರ್ ಮೊದಲು ಏನ್ ಮಾಡ್ತೀನಿ?
ಹೌದು ಹಿಟ್ಟು.
ನಗತಿ ಅನ್ನಿ.
ಅಕ್ಕ, ನೀವು ಕೈ ಸೊನ್ನಿ ಬಾಯಿ ಸೊನ್ನಿ ಮಾಡ್ಬಿಡ್ರಿ, ನಾ ಟಕ್ಕನಾಗ ಹೇಳ್ಬಿಡ್ತೀನಿ.
ಅವಿ ನಮ್ ಕಂಕನವಾಡಿ ಮಂದಿ ಕೈಸೊನ್ನಿ ಬಾಯ್ಸೊನ್ನಿ ಮಂದಿ ಎಲ್ಲ.
ಯಾಕ?
ಅಣ್ಣ ನಾ ಏನೋ ಅಂದಿಲ್ಲಪ್ಪ, ನಾ ಯಾರ್ದಾಗಿಲ್ಲ.
<laughs> ಅದಕ್ಕೆ ಹೇಳಿಲ್ಲ, ನೀವು ಮಕ್ಕಳಲ್ಲ, ಮಕ್ಕಳಲ್ಲ, ನೀವು ಮಕ್ಕಳಲ್ಲ.
ಹಾ
ಏ ಇಲ್ಲ, ದೇವ್ರ ಮಕ್ಕಳು.
ಅದನ್ನ ಪೂರ ಹೇಳ.
ವರ ವರ ವರ.
ಏ ಅವಿ, ಎಲ್ಲಾರ ದಾರಿನ ಇಲ್ಲ, ಬರೇ ಕಬ್ಬಿನ ಪಡನ ಅದಾವ.
ನಾ ಅಂಜೋ ಮಾತೆ, ನಮ್ಮ ಲೇಡಿ ಟೈಗರ್ಸ್ ಗಳದಾರ ಇಲ್ಲಿ.
ಹಾ ಬರ್ಲಿ ಒಂದ್ಸರಿ.
ಒಂದ್ಸಲ ಜೋರಿಗೆ ನಮ್ಮ ಲೇಡಿ ಟೈಗರ್ ಚಪ್ಪಾಳೆ ಕೂಗುಡ್ರಿ, ಹೊಡ್ರಿ.
ಅಂದ್ರ ಟೈಗರ್ಸ್ ಅಂದ್ರ
ಹುಲಿ.
ಮತ್ತೆ ಇಲ್ಲಿ ಯಾಕದಾವ?
ಮತ್ತೆಲ್ಲಿರ್ಬೇಕು ನಾವು?
ಯಾವ್ದಾರ ಕಾಡ್ನ್ಯಾಗಿರ್ಬೇಕು.
ಅಲ್ಲೇ ಇರ್ಬೇಕು. ಮತ್ ನೀವೇನಾರು ಬಿಲ್ಡಪ್ ಕೊಡ್ತೀರಿ ಅಣ್ಣ?
ಏ ಅವಿ, ಇಲ್ಲಿ ಅದಾರ ನೋಡು ಒಟ್ರು. ಇವು ಕಾಡ್ನ್ಯಾಗಿದ್ರು ಹುಲಿನ, ನಾಡ್ನ್ಯಾಗಿದ್ರು ಹುಲಿನ, ಇವು ಎಲ್ಲಾರ ಬಿಡು ಹುಲಿನ ಇವು.
ಗೊತ್ತೈತಿ ಗೊತ್ತೈತಿ, ನನಗೆಲ್ಲ ಗೊತ್ತೈತಿ. ಎಲ್ಲ
ಬೇಕಾದಾಗ ಮಾವ,
ನೀವ್ ಅಲ್ಲೇ ಎಲ್ಲೆಲ್ಲಿ ಏನೇನ್ ಮಾಡ್ತೀರಿ?
ಬೇಕಾದಾಗ ಮಾವ, ಬೇಕಾದಾಗ ಮಾವ,
ನೀವು ಎಲ್ಲೆಲ್ಲಿ ಏನೇನ್ ನೀವು
ಬೇಕಾದಾಗ ಮಾವ,
ನೀವು
ಬೇಕಾದಾಗ ಮಾವ,
ಕಬ್ಬಿಗೆ ಬರ್ತೀರೇನ್ರಿ?
ನೀವು
ಬೇಕಾದಾಗ ಮಾವ.
ಕಬ್ಬಿಗೆ ಬರ್ತೀರೇನ್ರಿ?
ಕಬ್ಬಿಗೆಲ್ಲ ಬಿಟ್ಟಿವಿ ಈಗ.
ಕಬ್ಬು ಕಡೆಗೆ ಬರ್ತೀನಿ.
ಹಾ ಮೊದಲು ಏನ್ ಹೇಳತ್ತಿ ಹೇಳ, ಕಬ್ಬು ನಾಳೆ ಕಡಿ ಅಂತ ಮುಂಜಾನೆ ಖಾಲಿನ ಇದೀವಿ.
ಕಬ್ಬು ನೀವು ಎಲ್ಲೆಲ್ಲಿ ಹೆಂಗ್ ಹೆಂಗ್ ಇರ್ತೀರಿ ನನಗೆ ಗೊತ್ತೈತಿ. ಹೊರಗೊಂದು ಒಳಗೊಂದು ಇರ್ತೀರಿ ಗಂಡ ಮಕ್ಕಳು ನೀವು.
ಅವಿ, ನಾವ್ ಒಂಥರ ವೈಟ್ ಪೇಪರ್ ಇದ್ದಂಗ.
ಹಾ ಹೆಂಗ?
ನಾವು ಕಣ್ಣಿಗೆ ಹೆಂಗ್ ಕಾಣ್ತೀವಿ ಹಂಗ. ಕ್ಯಾಟರ್ ಕಂಡ್ರೆ ಕ್ಯಾಟರ್, ಒಳ್ಳ್ಯಾರ ಕಂಡ್ರೆ ಒಳ್ಳ್ಯಾರ. ಹೌದಿಲ್ಲ ಹೌದಿಲ್ಲ?
ಗೊತ್ತ ಗೊತ್ತ. ನಮ್ಮ ಹೆಣ್ಮಕ್ಳಿಗೆ ಒಂದ್ ವಿಷಯ ಹೇಳ್ತೀನಿ, ಬಾಳ ಸೀಕ್ರೆಟ್ ಮೇಂಟೈನ್ ಮಾಡ್ತಾರ, ಹುಷಾರಿರಿ.
ಒಂದ್ ಯಾಕೆ ಎರಡು ಹೇಳ. ಸಿಗರೇಟ್
ಸೀಕ್ರೆಟ್ ಮೇಂಟೈನ್ ಮಾಡ್ತಾರ ಮೊಬೈಲ್ ಒಳಗ.
ಎದರದ? ನಾ ಒಂದ್ ಪ್ರಶ್ನೆ ಕೇಳ್ತೀನಿ ಹೇಳ.
ಹಾ ಹೇಳು.
ನೀ ದಿನ ಮನ್ಯಾಗ ಕುಂತೇನ?
ಹಾ ತಿಂತಿಲ್ಲ ಇಲ್ಲ, ಅವಾಗ ಅವಾಗ ದಾಬಾಕ್ ಹೋಗ್ತೀನಿ ನಾನು.
ಆ ನಿನ್ನವು ನೀನ ದಾಬಾದಾಗ ಗೊತ್ತೀನಿ, ನಾವು ಹೊರಗುಣ್ಣೋ ತಪ್ಪ ದೋಸ್ತ. ಒಂದ ಮನೆ ಊಟ ಎಟ್ ಅಂತ ತಿಂತೇವ ನೀ?
ಏ ಹಂಗಲ್ಲ ಅದು.
Okay, thank you.
ಯಾರಿಗೂ ಕಾಣದಂತೆ ಹಾಡಿದ ಸಾಲಿನಲ್ಲಿ ಮೂಡಿದ ಪ್ರಾಣದಂತೆ ಶೀತಲವಾದಂತೆ ಬಂದ ನೀನು, ನೀ ಬಂದ ಮೇಲೆ ಬಾಕಿ ಮಾತೇನು?
ಎರಡ್ ದಿನ ಆತಳ ಅದಕ್ಕ.
ಏ ನಾನು ಏನು ಗಾಬರಿ ಆದ್ನಲ್ಲ, ಏನಾಯ್ತು ಅಂತೇಳಿ.
ಲಕ್ಷ್ಮಿ, ನೀ ಹಾಡದ್ ನಿನ್ನಮ್ಮೆ?
ಹಾ ನಾ ಹಾಡ್ಲಾ?
ಹಾ
ಹಾ ಜೋರಾಗಿ ಚಪ್ಪಳಿ ಕೊಡ್ಬೇಕು ನೀವು. ನಾ ಹಾಡ್ತೀನ.
ಹಾ ಲಘು ಹಾಡ.
ಹೂವಿನ ಬಾಣದಂತೆ
ಯವ್ವ
ಯಾರಿಗೂ ಕಾಣದಂತೆ
ನಾವಲ್ಲೇವ
ಹಾಡಿನ ಸಾಲಿನಲ್ಲಿ ಮೂಡುವ ಪ್ರಾಯದಂತೆ
ಸತ್ತವ. ಏಯ್ ನೀರ್ ಜಗ್ಗದ ನೋಡು, ಹೋಗ ಹೋಗ.
ಏ ರಾಣಿ,
ಚೈತನ್ಯವಾದ ನೀನು.
ಈಕಿ ಸೊಂಟಾರಿ.
ಏ, ಹಾಗಲ್ಲ ಹಾಡಾತಿದ್ದು.
ಯಾಕೋ ಕೊಡ್ತೀನಿ, ಯಾಕೋ ಯಾಕೋ. ಹಾ.
ಏನಿ ಬ್ಯಾರೆನ ಮಾಡಾತಿ? ಹಂಗಲ್ಲದದು ಬ್ಯಾರೆ ಐತಿ, ಇವ ಬ್ಯಾರೆ ಮಾಡಾಕತ್ತಾನ.
ನೀ ಇನ್ನ ಮಾಡಿ ತೋರ್ಸು.
ಹಾ. ಏ ಹೋಗ, ನಮ್ಮ ಹೆಣ್ಮಕ್ಳು ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ಬೇಕು. ಅವಾಗ ಅವಾಗ ನಂಗೆ ಸಪೋರ್ಟ್ ಮಾಡ್ತೀರಿ, ಯಾಕಂದ್ರೆ ನಾ ದಾನಿ ಬಲ ಇದ್ದಂಗ ನೀವು ನನಗ ಒಂಥರ ಸಪೋರ್ಟಿಗೆ ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ರಿ. ಆ ಹೆಣ್ಮಕ್ಳು ಯಾವತ್ತೂ ಸೋಲೋದ್ ಬೇಡ, ಸೋಲೋದ್ ಬೇಡ, ಎಲ್ಲದ್ರಾಗ ಮುಂದದಿ ನಾವು.
ಅವಿ ಏ ಅವಿ, ಹಗಲು ರಾತ್ರಿ ಯಾವತ್ತು ಆನೆ ಬೆಂಬಲವಾಗಿರುವವರು ನಮ್ಮ ದೋಸ್ತಿ ಬಳಗದ್ರ ಅಲ್ಲಿ ಕೂತಾರ ನೋಡ, ಅಜ್ಜ ಗಿಜ್ಜ ನೋಡ. ಏಯ್ ನೋಡ, ನಮ್ಮ ದೋಸ್ತುಗಳು ನಾ ಹೇಳಕೋ ಹುಲಿಗಳ.
ಯಾಕೋ ಕೊಡೋಣ. ಹಾ,
ಈಗ ನಿಂಬುದ.
ಸ್ನೇಹ ಅಂತ ಒಳಗೊಳಗೆ ಕೆಚ್ಚ ಹಾಕ್ತಾರ.
ಏಯ್ ಏಯ್, ಅದು ಕೆಚ್ ಅಲ್ಲೋ, ಸ್ಕೆಚ್ ಅನ್ನು.
ಹಾ, ಅದೇ ಅದೇ, ಒಂದೇ ಪ್ಲೇಟ್ನಾಗ ಅನ್ನ ತಿಂದು ಮೂರ್ತ ಇಡ್ತಾರ ಅಂದ್ರೆ ದೋಸ್ತಿ ಅದು.
ಬ್ಯಾಡ ಮಗ ಬ್ಯಾಡ ಕನೋ ಹುಡುಗಿರ ಸಾವಾಸ, ಲವ್ ಅಂತ ಹಿಂದೆ ಬಿದ್ರೆ ನಾವು ಡೇಲಿ ಉಪವಾಸ. ಬ್ಯಾಡ ಮಾತ್.
ನೀವೇನ ಮಾಡಿರ್ತೀರಿ, ಇನ್ನೊಂದ್ ಸೆಟಪ್ ಮಾಡ್ಕೊಂಡಿರ್ತೀರಿ, ಅದಕ್ಕೆ ಬಿಟ್ಕೆ ಹೋಗಿರ್ತಾಳ.
ಅವಿ,
ಹಾ,
ಒಂದು ಮಾತು ಹೇಳ್ತೀನಿ ಕೇಳಿ ನಿನಗ.
ಏನದು?
ದೇವರು ಬೆಳಗು, ದೇವ್ರ ಮುಂದೆ 1000 ದೀಪ ಇರಬಹುದು, ದೇವರಿಗೂ ಬೆಳಗು ದೀಪನ ಬೇರೆ.
ಇರ್ಬೋದು. ಹಾ,
ನನ್ನ ಕಣ್ಣು ಮುಂದೆ ಸಾವಿರಾರು ಹುಡುಗ್ಯಾರ ಇರಬಹುದು, ಆದ್ರೆ ನನ್ನ ಮನಸ್ಸಿನಾಗ ಹುಡುಗಿ ಇರುವನ ಬ್ಯಾರೆ.
ಇರ್ಬೋದು. ಅಯ್ಯ, ಎಲ್ಲ ಸುಳ್ಳು. ನೀವು ನಮ್ಮ ಮುಂದೆಲ್ಲ ಬಿಲ್ಡಪ್ ಕೊಡ್ತೀರಿ, ನಾಕ್ ನಾಕ್ ಮೇಂಟೈನ್ ಮಾಡ್ತೀರಿ ನೀವು ಹುಡುಗರು, ನಾ ಎಲ್ಲ ನೋಡೀನಿ.
ನಾವು ಗಂಡ್ಮಕ್ಳು ಇದೀವೋ.
ಅದಕ್ಕೆ ನಾ ಹೆಣ್ಮಕ್ಳಿಗೆ ಹೇಳೋದು, ಎಚ್ಚರ ಇರ್ರಿ, ಯಾವತ್ತು ಹುಡುಗರು ಮಾತ್ರ ನಂಬಕ್ ಹೋಗ್ಬಿಡ್ರಿ, ಯಾವತ್ತು ಬುಸ್ ಅಂತಾರ ಹೇಳಕ್ ಆಗಂಗಿಲ್ಲ. ಆ ಚಪ್ಪಾಳೆ ಬರ್ಲಿ ಬರ್ಲಿ.
ಆ ಕರೇನ?
ಹಾ, ಈಗ ಮುತ್ತು ಹೇಳ ಮಾಮ ಅಣ್ಣ.
ಆ ಪಾಳೆ ನಂಬರ್.